ಇದು ನೋಡ್ರಿ ಕೃಷ್ಣಾ ನದಿ ತೀರ. ಈ ಕೃಷ್ಣಾ ನದಿ ತೀರದಲ್ಲಿ ಏನೈತಪ್ಪ ಅಂದ್ರ ಅಲ್ಲಿ ನಡುಗಡ್ಡೆ ಐತ್ರಿ. ನಾ ನಿಂತಿರುವುದು ಇದು ಕಂಕಣವಾಡಿ ಊರು. ಆಚೆ ಕಡೆ ಅಂದ್ರ ಕೃಷ್ಣಾ ನದಿಯ ಆಚೆಗೆ ಇರುವಂಥದ್ದು ನಡುಗಡ್ಡೆ, ಅಂದ್ರ ಕಂಕನವಾಡಿಯ ನಡುಗಡ್ಡೆ ಅಂತ ಕರೀತಾರ. ಅಂದ್ರ ಈ ಕೃಷ್ಣಾ ನದಿ ಏನೈತಪ್ಪ ಅಂದ್ರ ಎರಡು ಭಾಗಗಳಲ್ಲಿ ಹರಿಯುವುದರಿಂದ ಇದು ನಡುಗಡ್ಡೆಯಾಗಿದೆ. ಇಲ್ಲಿ ನೋಡ್ರಿ, ಟ್ರ್ಯಾಕ್ಟರನ್ನು ಹೇಗೆ ಏರಿಸುತ್ತಿದ್ದಾರೆ. ನಾವಿನ ಮೂಲಕ ಕಬ್ಬನ್ನು ದಾಟಿಸಿ ಟ್ರ್ಯಾಕ್ಟರ್ ಏರಿತ್ ನೋಡ್ರಿ. ಈಗ ಇನ್ನ ಆ ಕಡೆಯಿಂದ ಈ ಕಡೆಗೆ ಬರ್ತೈತಿ ನೋಡ್ರಿ. ಅಂದ್ರೆ ಒಂದು 200-300 ಮೀಟರ್ ಹೊಳಿಯನ್ನು ದಾಟಿ ಬರ್ತೈತಿ. ಯಾವುದು ಇದು ಅಂದ್ರೆ ಸುಮಾರು ಅದು ಇಂಜಿನ್ ಒಂದು 6 ರಿಂದ 7 ಟನ್ ಇರ್ತೈತೆ ರೀ. ಅದೊಂದು 7 ಟನ್ ಇರ್ತೈತೆ. ಎಲ್ಲ ಕೂಡಿ 14 ರಿಂದ 15 ಟನ್ ನೆಟ್ ವೇಟ್ ಇರ್ತೈತೆ ನೋಡ್ರಿ ಅದ್ರದ್ದು. ಅಷ್ಟು ಭಾರವನ್ನು ಹೊತ್ತು ಏನು ಆಕೈತಪ್ಪ ಅಂದ್ರೆ ನಾವು ಆ ಕಡೆಯಿಂದ ಈ ಕಡೆ ಬರ್ತೈತೆ ನೋಡ್ರಿ. ನಡುಗಡ್ಡೆ ಐತ್ರಿ. ನೀವು ಇಲ್ಲಿ ಬರ್ಬೇಕಂದ್ರೆ ಇಲ್ಲಿ ಮತ್ತು ಬ್ಯಾರಲ್ ಸೇತುವೆಯನ್ನು ಕೂಡ ಮಾಡ್ಯಾರ ನೋಡ್ರಿ. ನೀವು ಇದನ್ನೆಲ್ಲ ನೋಡಕ್ಕೆ ಬರ್ಬೇಕಂದ್ರೆ ಜಮಖಂಡಿಯಿಂದ ಒಟ್ಟು 10 ಕಿಲೋಮೀಟ್ರ್ ಬರ್ಬೇಕು ರೀ. 10 ಕಿಲೋಮೀಟ್ರ್ ಬಂದ್ರೆ ಅಂದ್ರೆ ಈ ಊರು ಸಿಗ್ತೈತೆ ನಿಮಗೆ. ಇಲ್ಲಿನ ಪರಿಸರ ತುಂಬ ತುಂಬ ಚೆನ್ನಾಗೈತೆ ರೀ. ಇನ್ನು ಆ ಕಡೆಯಿಂದ ಈ ಕಡೆ ಬರುವಂಥದ್ದನ್ನು ಒಂದು ವಿಡಿಯೋ ಐತೆ ನೋಡ್ರಿ. ಈಗ ಸ್ಟಾರ್ಟ್ ಆಯ್ತು ನೋಡ್ರಿ. ಅಂದ್ರೆ ತಿರ್ಗಾಕತ್ತೈತ್ರಿ ನಾವ. ಇನ್ನು ತಿರುಗಿ ಏನು ಆಕತ್ರಪ್ಪ ಅಂದ್ರೆ ಈಚಿಗೆ ಬರ್ತೈತ್ರಿ ಸದ್ಯ. ಈಗ ನೋಡ್ತಾ ಇರಿ ನೀವು. ಈ ವಿಡಿಯೋನ ಕೊನೆ ಸಗ ನೋಡ್ರಿ, ಅಂದ್ರೆ ನಿಮಗೆ ಒಂದು ಅನುಭವ ಸಿಗ್ತೈತ್ರಿ. ಇಂಥ ದೃಶ್ಯ ನಿಮಗೆ ಎಲ್ಲಿಯೂ ಸಿಗಂಗಿಲ್ಲ ನೋಡ್ರಿ. ಇದು ನಮ್ಮ ಕಂಕನವಾಡಿಯಲ್ಲಿ ಮಾತ್ರ ರೀ. ಈ ವಿಡಿಯೋ ನೋಡಿ ಸುಮ್ಮನೆ ಬಿಡಬೇಡ್ರಿ, ಸಬ್ಸ್ಕ್ರೈಬ್ ಮಾಡಿರಿ. ಯಾಕಂದ್ರೆ ಹೊಸ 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 ವಿಡಿಯೋನ ಹಂಗೆ ಬಿಡ್ತಾ ಇರ್ತೀನಿ ನೋಡ್ರಿ ಈ ಯೂಟ್ಯೂಬ್ JAYARAM JAMKHANDI ಚಾನಲ್ನಾಗ. ನೋಡ್ರಿ ಹೆಂಗೆ ಬರತ್ತತ್ರ ನಾವ. ಫುಲ್ ಜೂಮ್ ಹಾಕಿ ತೋರ್ಸಾತ ನೋಡ್ರಿ ನಿಮಗೆ. ಅಂತರ ಹಂಗೆ ನಿಂತೈತಿ ನೋಡ್ರಿ. ಇದೇ ರೀತಿಯ ಹೊಸ ಹೊಸ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.